ಬೇಲೂರು ತಾಲೂಕಿನ ಎಲ್ಲ ಪತ್ರಕರ್ತರಿಗೆ ವಿಶ್ರಾಂತಿ ಪಡೆಯಲು ಹಾಗೂ ಸುದ್ದಿ ಕಾರ್ಯಕ್ಕೆ ಅನುಕೂಲವಾಗುವಂತೆ ಪತ್ರಕರ್ತರ ಸಂಘದ ಕಟ್ಟಡದ ಮೇಲ್ಭಾಗದಲ್ಲಿ ಅತಿ ಶೀಘ್ರದಲ್ಲೇ ಶಾಸಕರ ಅನುದಾನದಲ್ಲಿ ಹೊಸ ಕಟ್ಟಡ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಶಾಸಕ ಎಚ್.ಕೆ. ಸುರೇಶ್ ಭರವಸೆ ನೀಡಿದರು. ಸೋಮವಾರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಜಯಗಳಿಸಿದ ನೂತನ ಪದಾಧಿಕಾರಿಗಳನ್ನು ಸಂಘದ ಕಚೇರಿಯಲ್ಲಿ ಅಭಿನಂದಿಸಿ ಮಾತನಾಡಿದ ಅವರು, ಪತ್ರಕರ್ತರು ಸಮಾಜದ ಎರಡು ಕಣ್ಣುಗಳಂತೆ ಕಾರ್ಯನಿರ್ವಹಿಸ್ತಾ ಇದ್ದು, ಜನಸಾಮಾನ್ಯರ ಸಮಸ್ಯೆಗಳನ್ನು ಆಡಳಿತದ ಗಮನಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ ಅಂತ ತಿಳಿಸಿದರು. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿರುವ ಮಾಧ್ಯಮ ನಿಷ್ಪಕ್ಷಪಾತ ಹಾಗೂ ಸತ್ಯನಿಷ್ಠ ವರದಿಗಳ ಮೂಲಕ ಸಮಾಜವನ್ನು ಸರಿದಾರಿಯಲ್ಲಿ ಮುನ್ನಡೆಸಬೇಕು ಅಂತ ಸಲಹೆ ನೀಡಿದರು. ನೂತನ ಅಧ್ಯಕ್ಷ ಶಿವರಾಜ್ ಅವರ ಆಶಯದಂತೆ ಸುದ್ದಿಗಾಗಿ ದೂರದ ಪ್ರದೇಶಗಳಿಗೆ ತೆರಳಿ ಬರುವ ಪತ್ರಕರ್ತರಿಗೆ ವಿಶ್ರಾಂತಿ ಹಾಗೂ ಕೆಲಸಕ್ಕೆ ಅನುಕೂಲವಾಗುವಂತೆ ಈಗಿರುವ ಕಟ್ಟಡದ ಮೇಲ್ಭಾಗದಲ್ಲಿ ಮೂಲ ಸೌಲಭ್ಯಗಳೊಂದಿಗೆ ಮತ್ತೊಂದು ಕಟ್ಟಡ ನಿರ್ಮಿಸಲು ಸಂಬಂಧಿಸಿದ ಇಲಾಖೆ ಇಂಜಿನಿಯರ್ಗೆ ಎಸ್ಟಿಮೇಟ್ ತಯಾರಿಸುವಂತೆ ಸೂಚಿಸಲಾಗುವುದು ಅಂತ ತಿಳಿಸಿದರು. ಪತ್ರಕರ್ತರ ಸಂಘದ ಚುನಾವಣೆ ಯಾವುದೇ ಗೊಂದಲವಿಲ್ಲದೆ ಯಶಸ್ವಿಯಾಗಿ ನಡೆದಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲ ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗುವ ಬಲಿಷ್ಠ ಸಂಘವಾಗಿ ರೂಪುಗೊಳ್ಳಲಿ ಎಂಬ ಆಶಯ ವ್ಯಕ್ತಪಡಿಸಿದರು. ಸಂಘದ ಅಧ್ಯಕ್ಷ ಬಿಬಿ ಶಿವರಾಜ್ ಮಾತನಾಡಿ, ಕ್ಷೇತ್ರದ ಅಭಿವೃದ್ಧಿಗೆ ಶಾಸಕ ಎಚ್.ಕೆ. ಸುರೇಶ್ ಅವರು ಸರ್ಕಾರದೊಂದಿಗೆ ಸಮನ್ವಯ ಸಾಧಿಸಿ ಅನುದಾನ ತಂದು ಅಭಿವೃದ್ಧಿ ಕೆಲಸ ಮಾಡಿಸುತ್ತಿದ್ದಾರೆ ಅಂತ ಶ್ಲಾಘಿಸಿದರು. ಪತ್ರಕರ್ತರ ಸಂಘದ ಕಟ್ಟಡ ಮೇಲ್ಭಾಗದಲ್ಲಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಸಹಕಾರ ಕೋರಿದರು. ಪ್ರಧಾನ ಕಾರ್ಯದರ್ಶಿ ಬಿಎಲ್ ಲಕ್ಷ್ಮಣ್ ಸಂಘದ ಕಾರ್ಯಚಟುವಟಿಕೆಗಳನ್ನು ಪಾರದರ್ಶಕವಾಗಿ ಹಾಗೂ ಶಿಸ್ತಿನಿಂದ ನಡೆಸಲಾಗುವುದು ಅಂತ ಭರವಸೆ ನೀಡಿದರು. ಪೊಲೀಸ್ ಇನ್ಸ್ಪೆಕ್ಟರ್ ರೇವಣ್ಣ ಪತ್ರಕರ್ತರು ಹಾಗೂ ಪೊಲೀಸರ ಪಾತ್ರ ಸಮಾಜದಲ್ಲಿ ಅತ್ಯಂತ ಮಹತ್ವದ್ದಾಗಿದ್ದು, ಪರಸ್ಪರ ಸಮನ್ವಯದಿಂದ ಸಾರ್ವಜನಿಕ ಹಿತಕ್ಕೆ ಕೆಲಸ ಮಾಡಲಾಗುವುದು ಅಂತ ತಿಳಿಸಿದರು.
ವಿಶೇಷವಾಗಿ ನಮ್ಮ ಶಿವರಾಜ್ ಅವರನ್ನ ಅಧ್ಯಕ್ಷರಾಗಿ, ನಮ್ಮ ಲಕ್ಷ್ಮಣ್ ಅವ್ರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ, ನಮ್ಮ ಲೋಹಿತ್ ಅವ್ರನ್ನ ಖಜಾಂಜಿಯಾಗಿ, ಸಹ ಕಾರ್ಯದರ್ಶಿಗಳು ಮತ್ತು ನನ್ನೆಲ್ಲ ಆತ್ಮೀಯ ಡೈರೆಕ್ಟರ್ಗಳು ವಿಜಯ್ ಕುಮಾರ್ ಆದಿ ಆಗಲಿ, ರಮೇಶ್ ಅವರಿಂದಾಗಲಿ, ಸುನೀಲಿಂದಾಗಲಿ, ಗಣೇಶ್ ಅವರು, ನಮ್ಮ ದಿನೇಶ್ ಅವರು ಎಲ್ಲರೂ ಸಹ ಇವತ್ತು 14 ಜನದ ತಂಡ ಜಯಗಳಿಸಿದ್ದೀರ. ನಾನು ನಿಮ್ಮಲ್ಲಿ ವಿನಂತಿ ಏನು ಮಾಡೋದು ಅಂತಂದರೆ, ಸತ್ಯಕ್ಕೆ ಹತ್ತಿರವಾಗಿರ್ತಕ್ಕಂತಹ ಸಲಹೆ ಸೂಚನೆಗಳನ್ನ ಕೊಟ್ಟು ಈ ಸಮಾಜವನ್ನು ತಿದ್ದತಕ್ಕಂಥ, ತೀಡ್ತಕ್ಕಂಥ, ಅದು ಕಾರ್ಯಾಂಗದಲ್ಲಿರ್ಬೋದು, ನ್ಯಾಯಾಂಗದಲ್ಲಿರ್ಬೋದು, ಶಾಸಕಾಂಗದಲ್ಲಿರ್ಬೋದು, ಇದರಲ್ಲಿ ತಾವು ಮಾಡ್ತಕ್ಕಂಥದ್ದು ಒಂದು ಪ್ರಮುಖವಾದ ಪಾತ್ರ ಇದೆ. ಈ ಪಾತ್ರನ ಪ್ರಾಮಾಣಿಕವಾಗಿ ನಿಭಾಯಿಸ್ತೀವಿ ಅಂತಕ್ಕಂಥ ಯುವ ನೇತಾರ ನಮ್ಮ ಶಿವರಾಜ್ ಒಂದು ಈ ತಂಡದ ಅಧ್ಯಕ್ಷರಾಗಿ, ಬಹುಶಃ ಈ ತಂಡದ ಅಧ್ಯಕ್ಷರಾಗಿನ ಮುಂಚೆನೂ ಇದನ್ನು ನಿರ್ವಹಣೆನ ಮಾಡ್ತಾಯಿದ್ರು ಅವರೇ ಅಧ್ಯಕ್ಷರಾಗಿ. ಆದರೆ ಇವತ್ತು ಸಂಪೂರ್ಣವಾಗಿ ಅಧ್ಯಕ್ಷರಾಗಿಯೇ ನಿರ್ವಹಣೆ ಮಾಡ್ತಕ್ಕಂಥ ಇದು ಸಿಕ್ಕಿದೆ. ಬಹುಶಃ ಇವರು ಅಧ್ಯಕ್ಷರಾಗಿ ಮಾಡಬೇಕಾಗಿರತಕ್ಕಂಥದ್ದು ಏನೂ ಇಲ್ಲ. ಅದಕ್ಕಿಂತ ಮುಂಚೆನೂ ಕಳೆದ ನಾನು ಒಂದು 7-8 ವರ್ಷದಿಂದ ಸತತ ಸಂಪರ್ಕದಲ್ಲಿರೋದ್ರಿಂದ ಸಂಪೂರ್ಣವಾಗಿ ಪತ್ರಕರ್ತರ ಈ ಒಂದು ಇದನ್ನು ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಜೊತೆ ಜೊತೆಯಲ್ಲಿ ಎಳ್ಕೊಂಡು ಹೋಗ್ತಕ್ಕಂತಹ ಒಂದು ಸಾಮರ್ಥ್ಯ ನಮ್ಮ ಶಿವರಾಜ್ ಅವ್ರಿಗಿದೆ. ಅದನ್ನು ಪ್ರಾಮಾಣಿಕವಾಗಿ ಮಾಡಲಿ ಅಂತಕ್ಕಂಥದ್ದನ್ನು ಹೇಳ್ತಾ, ಈಗ ನಾನು ಏನಕ್ಕೆ ನಿನ್ನೆನೇ ಎಲ್ಲರಿಗೂ ವಿಶ್ ಮಾಡಿದೆ, ಅದ್ರ ಜೊತೆಯಲ್ಲಿ ನಾನೆಲ್ಲೋ ಕರೆದು ಸನ್ಮಾನ ಮಾಡಿದ್ರೆ ಅದು ಇದಿಲ್ಲ. ಬೆಳಗ್ಗೆ ನಾನೇ 10:30 ಕರೆಕ್ಟಾಗಿ ಇಲ್ಲಿ ಸಮಯಕ್ಕೆ ಬಂದೆ. 10:30ಗೆ ನೀವು ಸಮಯ ಕೊಟ್ಟಿದ್ರಿ, ನೀವೆಲ್ಲ ಹಾಸನಕ್ಕೆ ಹೋಗಿದ್ರಿ. ಬಂದು ತಕ್ಷಣ ನಮ್ಮ ಮೈಕಲ್ಲಿ ಹೇಳಿದ್ದೆ, ಬಂದ ತಕ್ಷಣ ಫಸ್ಟ್ ಸನ್ಮಾನ ಮಾಡಿ ಇಲ್ಲಿಂದ ಹೊರಡೋಣಪ್ಪ, ಮತ್ತಿದು ಜಾಸ್ತಿ ದಿವಸ ಕಾಲಾವಕಾಶ ಕೊಟ್ಟರೆ ಸರಿಯಾಗಲ್ಲ ಅಂತಕ್ಕಂಥದ್ದನ್ನು ನಾನು ಹೇಳಿದ್ದೆ. ಅದೇ ರೀತಿಯಲ್ಲಿ ಸಮಯನ ನೀವು ಕೊಟ್ಟಿದ್ದೀರಾ. ನಿಮಗೆಲ್ಲ ಈ ಕ್ಷೇತ್ರದ ಒಬ್ಬ ಸೇವಕನಾಗಿ ನನ್ನ ಕರ್ತವ್ಯ. ಯಾಕೆಂದರೆ ನಿಮಗೆಲ್ಲ ಒಂದಿಷ್ಟು ಶಕ್ತಿ ಜಾಸ್ತಿ ಆಗಲಿ ಅಂತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ನಮ್ಮ ಶಿವರಾಜ್ ಹೇಳಿದರು, ಮೇಲ್ಗಡೆ ಬಿಲ್ಡಿಂಗು ಇದಾಗಿದೆ, ಅದನ್ನು ಸೋರಿಕೆ ಇದಾಗಬೇಕು ಅಂದರೆ ಮೇಲೆ ಸೀಟ್ ಹಾಕ್ಬೇಕು ಅಂತಕ್ಕಂಥದ್ದು.
ಸೋರ್ತಾ ಇದೆ, ಸೀಟ್ ಹಾಕ್ಬೇಕು, ಇದು ಮಾಡಬೇಕು.
ಖಂಡಿತವಾಗ್ಲೂ ಹೊಸ ಪದಾಧಿಕಾರಿಗಳಿಗೆ ನಾನು ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತೀನಿ. ಕೂಡಲೇ ಇಂಜಿನಿಯರ್ಗೆ ಮಾತಾಡಲಿಕ್ಕೆ ನಾನು ಈಗಾಗಲೇ ಹೇಳಿದ್ದೀನಿ, ಬರಬೇಕಾದ್ರೇ ಹೇಳಿದೆ, ಇಂಜಿನಿಯರ್ ಮಾಡಿಸಿ ನೀವು ಆ ಎಸ್ಟಿಮೇಟನ್ನು ರೆಡಿ ಮಾಡಿಸಿ, ನಾನು ನನ್ನ ಅನುದಾನದಿಂದ ಕೊಟ್ಟು ಅದನ್ನು ಸಂಪೂರ್ಣವಾಗಿ ಮಾಡಿಸ್ತೀನಿ ಅಂತಕ್ಕಂಥದ್ದನ್ನು ಖಂಡಿತವಾಗ್ಲೂ. ಯಾಕೆಂದರೆ ಅದು ವಿಶ್ರಾಂತಿಗೆ ಮತ್ತು ಅದ್ರ ಜೊತೆಯಲ್ಲಿ ತಮಗೆ ನ್ಯೂಸ್ಗಳನ್ನ ಮಾಡಲಿಕ್ಕೆ, ಯಾಕೆಂದರೆ ಇಲ್ಲಿ ಪತ್ರಕರ್ತರ ಎಲ್ಲ ಇರೋದ್ರಿಂದ ಮೇಲೆ ಏರೋಕ್ಕೆ ಅವಕಾಶ ಇದೆ.
news ಎರಡು news ಮಾಡೋಕ್ಕೆ ಜಾಗ ಇದೆ.
ಹಾಗಾಗಿ ಅದನ್ನು ಮಾಡ್ಕೊಡ್ತಕ್ಕಂಥ ಕೆಲಸನ ನಾನು ಮಾಡ್ತೀನಿ. ಆದರೆ ಅದರಿಂದ ನೀವು ಬೀಳಬೇಕು, ಅದನ್ನು ಎಸ್ಟಿಮೇಟ್ ಮಾಡಿಸಿ ಅದಕ್ಕೆ ಅನುದಾನಕ್ಕೆ ಇದನ್ನು ಮಾಡಬೇಕು ಅಂತಕ್ಕಂಥದ್ದು ಹೇಳ್ತಾ, ಇವತ್ತು ನನ್ನ ಸಣ್ಣದೊಂದು ಸನ್ಮಾನ, ಈ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡೋದನ್ನು ಗುರುತಿಸ್ತಕ್ಕಂಥದ್ದು ನನ್ನ ಕರ್ತವ್ಯ. ಹಾಗಾಗಿ ತಮಗೆ ಸನ್ಮಾನವನ್ನು ತಾವು ಎಲ್ಲರೂ ಸ್ವೀಕರಿಸಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳ್ತಾ.
ಆಗಲಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತ ಹೇಳಿಕೆಯನ್ನು ಪ್ರತಿ ಸಭೆಗಳಲ್ಲೂ ಹೇಳುವಂಥ ಏಕೈಕ ಶಾಸಕರು. ಅದಲ್ಲದೆ ಬಡವರು ಮತ್ತು ರೈತಪರ ಹೋರಾಟಗಾರರು. ಈ ಕ್ಷೇತ್ರದ ನೀರಾವರಿಗಾಗಿರ್ಬೋದು, ಅಭಿವೃದ್ಧಿಗಾಗಿರ್ಬೋದು, ಸರ್ಕಾರ ಬೇರೆ ಇದ್ದರೂ ಕೂಡ ಎಲ್ಲರ ಸಚಿವರಿಂದಾಗಿ, CM ಇಂದಾಗಿ ಪ್ರತಿಯೊಬ್ಬರ ಜೊತೆಯೂ ಒಡನಾಡಿಯನ್ನು ಒಳ್ಳೆ ರೀತಿ ಇಟ್ಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸ್ತಿರ್ತಕ್ಕಂಥ ಜನಪ್ರಿಯ ಶಾಸಕರಾದ ಸುರೇಶ್ ಅಣ್ಣರೇ, ಹಾಗೂ ನಮ್ಮ ತಾಲೂಕು ಪತ್ರಕರ್ತರ ಸಂಘದ ಯಾವುದೇ ಕ್ರೀಡಾಕೂಟ ಇರ್ಬೋದು, ಮತ್ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಏನನ್ನು ಕೇಳದಲ್ಲೇ ಸಹಾಯವನ್ನು ಮಾಡ್ತಿರ್ತಕ್ಕಂಥ ರೇವಣ್ಣ ಸಾಹೇಬರು, ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಲಕ್ಷ್ಮಣರು ಮತ್ತು ಖಜಾಂಚಿ ಲೋಹಿತ್ ಅವರು, ಸಹ ಕಾರ್ಯದರ್ಶಿಗಳಾದಂಥ ದಿನೇಶ್ ಬೆಳ್ಳಾರವರು, ಮತ್ತೊಬ್ಬರು ಸಹ ಕಾರ್ಯದರ್ಶಿ ಗಣೇಶ್ ಅವರು, ಯಾವುದೇ ಕ್ಷೇತ್ರದಲ್ಲಿದ್ದರೂ ಕೂಡ ಎಲ್ಲರನ್ನೂ ಅಭಿನಂದಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೂ ಪತ್ರಕರ್ತರ ಚುನಾವಣೆಯಲ್ಲಿ ಗೆದ್ದಂಥವರಿಗೆ ನಾನು ಪ್ರೆಸ್ ಕ್ಲಬ್ಗೆ ಬಂದು ಸನ್ಮಾನವನ್ನು ಮಾಡ್ತೀನಿ ಅಂತ ಹೇಳಿದಂಥ ಏಕೈಕ ಶಾಸಕರು ಅಂತ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಎಲ್ಲರೂ ಅವರ ನಿವಾಸ ಆಗಿರ್ಬೋದು ಅಥವಾ ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡುವಂಥದ್ದು ವಾಡಿಕೆ. ಆದರೆ ಶಾಸಕರು ಅದು ಗೌರವ ಅಲ್ಲ, ನಾನು ಪ್ರೆಸ್ ಕ್ಲಬ್ಗೆ ಬಂದು ನಿಮ್ಮನ್ನ ಗೌರವಿಸಬೇಕು ಅಂತ ಹೇಳಿದ್ದು ನಮಗೆ ತುಂಬ ಸಂತೋಷ ಆಗಿದೆ. ಅವರಿಗೆ ನಾವು ಚಿರಋಣಿಯಾಗಿರ್ತೇವೆ. ನಮ್ಮ ಕಟ್ಟಡ ಒಂದು ಮೇಲ್ಭಾಗದಲ್ಲಿ ಶೀತಲಾಗಿದೆ, ಸೋರ್ತಿದೆ. ದಯಮಾಡಿ ಅದಕ್ಕೆ ಶಾಸಕರು ಮನಸ್ಸು ಮಾಡೋದೊಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ.
ತನು ಮನ ಧನ ಹಗಲು ರಾತ್ರಿ ನಿದ್ದೆ ಬಿಟ್ಟು ತಂಡನ ಗೆಲ್ಲಿಸುವಲ್ಲಿ ಮತ್ತು ನನ್ನನ್ನು ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಶಿವರಾಜ್ ಅವರೇ. ಹಾಗೆ ನಮ್ಮ ಗೆಲುವಿನಲ್ಲಿ ಇನ್ನೊಬ್ಬರು ಪಾತ್ರ ಕೂಡ ಇದೆ. ಶಾಸಕರ ಸುರೇಶ್ ಅಣ್ಣ ಅವರು ಕೂಡ ನಮ್ಮ ಗೆಲುವಿನಲ್ಲಿ ತುಂಬ ಶ್ರಮ ಹಾಕಿದ್ದಾರೆ. ಅವರು ಕೂಡ ನಾನು ನೆನೆಸ್ಕೊಳ್ತೇನೆ. ನಮ್ಮ PI inspector sir ಕೂಡ ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಅವರು ಕೂಡ ನಾನು ವೇದಿಕೆಯಲ್ಲಿ ವಹಿಸ್ತೀನಿ. ಹಾಗೆ ನಮ್ಮ ಖಜಾಂಚಿಯವರಾದಂಥ ಲೋಹಿತ್ ಅವರು, ಹಾಗೆ ಕಾರ್ಯದರ್ಶಿಗಳಾದ ಗಣೇಶ್ ಮತ್ತು ನಮ್ಮ ದಿನೇಶ್ ಬೆಳ್ಳ ಅವರು, ನಿರ್ದೇಶಕರಾದಂಥ ನಮ್ಮ ಆರಾಧ್ಯ ಅವರು, ರವಿ ಹೊಳ್ಳ ಅವರು, ರಮೇಶ್ ಅವರು, ಜಗದೀಶ್ ಅವರು, ಚಂದ್ರು ಅವರು, ಹಾಗೆ ನಮ್ಮ ಸುನೀಲ್, ವಿಜಯ್ ಕುಮಾರ್ ಸೇರಿದಂತೆ ಮತ್ತೆ ಬಂದಿರುವಂಥ ಎಲ್ಲ ಗಣ್ಯರೇ.
ಇದ್ರೂ ಕೂಡ ಸರಾಗವಾಗಿ ತೆಗೆದುಕೊಂಡು ಹೋಗ್ಲಿಕ್ಕೆ ಇರುವಂಥ ನಮ್ಮ ಮಾನ್ಯ ಶಾಸಕರು ಹಾಗೂ ಆ ವೇದಿಕೆಯಿಂದ ನಮ್ಮ ನೆಚ್ಚಿನ ಶಾಸಕರು, ಜೊತೆಗೆ ಮುಖಂಡ ಶಿವಕುಮಾರ್ ಅವರು, ಶಿವಣ್ಣ ಅವರು, ಲಕ್ಷ್ಮಣ್ ಅವರು. ಚುನಾವಣೆ ಆದಾಗ ಬಹಳ ಸರಾಗವಾಗಿ ನಡೀತಾ ಹೋಯ್ತು. ಕೊನೆಯಲ್ಲಿ ಯಾರೋ ಒಬ್ರು ಕೇಳಿದ್ರು, ಸರ್ ಸ್ವಲ್ಪ ಅವರು ಆಚೆ ಈಚೆ ಇದ್ದಾರೆ ನೋಡಿ ಸರ್ ಸ್ವಲ್ಪ ಅಂತ ಹೇಳ್ಬಿಟ್ಟು. ನಾವು ಅಫಿಷಿಯಲ್ ಆಗಿ ಹೇಳ್ಬಾರ್ದು, ಆದರೂ ಕೂಡ ಎಲ್ಲರೂ ಕೂಡ ಬೇಕು ನಮಗೆ. ಹಂಗಾಗಿ ಭಾಳ ಚೆನ್ನಾಗಿ ಅದು ನೆನ್ನೆ ನಡೆದಿದೆ. ಮತ್ತು ಒಳ್ಳೆ ಅವಕಾಶಗಳು ಕೂಡ ನಮಗೆಲ್ಲ ಸಿಕ್ಕಿದೆ. ಅದನ್ನು ಉಪಯೋಗಿಸ್ಕೊಂಡು ನಮ್ಮ ತಾಲೂಕಿಗೆ ಒಳ್ಳೇದಾಗಲಿ, ಮತ್ತು ನಾವೆಲ್ಲ ತಪ್ಪು ಮಾಡಿದಾಗ ಅದನ್ನು ತಿದ್ದಿ ಸರಿದಾರಿಗೆ ಬರಲಿಕ್ಕೆ ನಮ್ಗೆ ಹೇಳ್ಕೊಡಿ ಅಂತ ಹೇಳ್ತಾ, ಮತ್ತು ನೀವೆಲ್ಲರೂ ಗೆದ್ದಿರೋ ಎಲ್ಲರೂ ಕೂಡ ನಾವು ಪೂರಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
MENDU NEWS NETWORK, ಸತ್ಯದ ಕನ್ನಡಿ.